ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚೆದೆಯ ಕನ್ನಡತಿ ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಇವತ್ತು ನಾನು ಚಿಕ್ಕಪೇಟೆಗೆ ಬಂದಿದ್ದೀನಿ. ಸ್ವಲ್ಪ ಪರ್ಚೇಸಿಂಗ್ ಇತ್ತು, ನಾಡಿದ್ದು ನಮ್ಮನೇಲಿ ಪೂಜೆ ಇರೋದ್ರಿಂದ. ಸೊ ಇಲ್ಲಿ ಬಂದು ಒಂದು ಎರಡು ಅಂಗಡಿಗಳಲ್ಲಿ ಕೆ ಪರ್ಚೇಸ್ ಮಾಡಿ ಆಮೇಲೆ ಅವರಿಗೆ ಸ್ವಲ್ಪ ಬಕ್ರ ಮಾಡೋದಕ್ಕೆ ಟ್ರೈ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಆ ಪ್ರಾಂಕ್ನ ಹೇಗೆ ನಡೆಯುತ್ತೆ ಗೊತ್ತಿಲ್ಲ, ಬಟ್ ನೋಡೋಣ ಬನ್ನಿ. ಆ ಪ್ರ್ಯಾಂಕ್ ಸಕ್ಸಸ್ ಆಗಲಿ ಅಂತ ನೀವೆಲ್ಲರೂ ನನಗೆ ವಿಶ್ ಮಾಡಿ. Thank you. Okay ಬನ್ನಿ, ರೆಗ್ಯುಲರ್ ಹೋಗೋ ಶಾಪ್ಗೆ ಹೋದ್ವಿ, ಬಟ್ ಅಲ್ಲಿ ಪ್ರ್ಯಾಂಕ್ ಮಾಡೋಕ್ಕಾಗಲಿಲ್ಲ. ಬಟ್ ತಕ್ಷಣ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಮೊಬೈಲ್ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡು ನೋಡಿ ಅಲ್ಲಿ ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕೊಂಡು ಕುತ್ಕೊಂಡಿದ್ದಾರಲ್ಲ, ಅವ್ರಿಗೆ ಹೇಳಿದೆ ನಮ್ಮ ಅಕ್ಕ ಮತ್ತು ನಮ್ಮ ಹಸ್ಬೆಂಡ್ ಮಿಸ್ ಆಗಿಬಿಟ್ಟಿದ್ದಾರೆ, ಸೊ ನನ್ನ ನಂಬರ್ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ನಿಮ್ಮ ನಮ್ ನಿಮ್ಮ ಫೋನ್ ಕೊಡಿ ಅಂತ ಇಸ್ಕೊಂಡು ಅಲ್ಲಿ ಫೋನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ ಟ್ವೆಂಟಿ ಮಿನಿಟ್ಸ್ ಮಾತಾಡಿದ್ದೀನಿ ಆ ಫೋನ್ ಇಟ್ಕೊಂಡು ಅಲ್ಲೇ ಅಲ್ಲಿ ಇಲ್ಲಿ ಸುತ್ತಾಡಿದ್ದೀನಿ. ಆ ಹುಡುಗಿ ಆ ಸೀಟ್ ಬಿಟ್ಟು ಎದ್ದು ಬರೋ ಹಾಗೆ ಕಾಣಲಿಲ್ಲ. ಸೊ ನಾನೇನು ಮಾಡಿದೆ, ಸ್ವಲ್ಪ ಮುಂದಕ್ಕೆ ಹೋಗಂಗೆ ಮಾಡಿ ಹಿಂದಕ್ಕೆ ಹೋಗಂಗೆ ಮಾಡಿ ಈ ಥರ ಎಲ್ಲ ಮಾಡ್ತಾಯಿದ್ದೆ. ಆ ಹುಡುಗಿ ಹಿಂದೆ ತಿರುಗಿ ನೋಡೋದು, ಸುಮ್ಮನೆ ಕುತ್ಕೊಳ್ಳೋದು, ಇದೇ ರೀತಿ ಮಾಡ್ತಾ ಬಂತು. ಫೈನಲಿ ನನಗೂ ನೋಡಿ ನೋಡಿ ಸಾಕಾಗೋಯ್ತು. ಫೋನ್ ಇಟ್ಕೊಂಡು ಸುಮ್ಮನೆ ನನ್ನ ಜೊತೆಗೆ ಬಂದು ಫ್ರೆಂಡ್ ಅವ್ರ ಜೊತೆ ಮಾತಾಡಿ ಮಾತಾಡಿ ಸಾಕಾಗಿ ಕೊನೆಗೆ ಮತ್ತೆ ಅವಳ ಮುಂದೆನೇ ಹೋಗ್ತಾಯಿದ್ದೆ. ಕೊನೆಗೆ ಎದ್ದು ಬಂತು ಹುಡುಗಿ. ನೋಡಿ ಏನೇನು ಕಾನ್ವರ್ಸೇಷನ್ ನಡೆಯುತ್ತೆ ಅಂತ ಇವಾಗ ಸ್ಟಾರ್ಟ್ ಆಗುತ್ತೆ. ಅದನ್ನು ನೀವು ನಾನು ನಿಮಗೆ ತುಂಬ ಕಟ್ ಮಾಡಿ ಕಟ್ ಮಾಡಿ ಫೈನಲ್ ಕ್ಲೈಮ್ಯಾಕ್ಸ್ ಮಾತ್ರ ನಿಮಗೆ ತೋರಿಸಿದ್ದೀನಿ. ಬಟ್ ನಾನಂತೂ ಸಖತ್ ಅಂದರೆ ಸಖತ್ ಎಂಜಾಯ್ ಮಾಡಿದ್ದೀನಿ. ಲಾಸ್ಟಲ್ಲಂತೂ ಫುಲ್ ಕಾಮಿಡಿ ಇದೆ ನೋಡಿ. ಅದೇ ಅವ್ರು ಫೋರ್ಸ್ ಮಾಡ್ತಿದ್ದಾರೆ ಕೊಡು ಕೊಡು ಅಂತ. ಹೇಗೆ ಹೇಳು ಮೇಡಮ್, ನೀವು ಅಲ್ಲಿ ಕುತ್ಕೊಂಡಿರಿ, ನಾನು ಕೊಡ್ತೀನಿ. ಈ ಕಡೆ ಸೈಡ್ ಕೊಡು, ಅವ್ರಿಗೆ ಬೇಗ ಬರೋದಕ್ಕೆ ಹೇಳಿ. ನನಗೆ ಅದೆಲ್ಲ ಗೊತ್ತ, ನಾನು ಇಲ್ಲೇ ಕುತ್ಕೊಂತೀನಿ. ಇಲ್ಲ ಅಂದ್ರೆ ನೀ ನೀ ಹೇಳ್ದಂಗೆಲ್ಲ ನಾನು ಕೇಳೋಕ್ಕಾಗಲ್ಲ. ಇಲ್ಲಾಂದ್ರೆ ಇಲ್ಲೇ ಬಾಟ್ಲಿ ಐತೆ ತಗೊಂಡು ಇಲ್ಲೇ ಹೊಟ್ಟೋಗ್ಬಿಡ್ತೀನಿ ಅಷ್ಟೇ ನಾನು ತಲೆಗೆ. ಹಾಂ ಅದೇ ಅಕ್ಕ ತಮ್ಮ ಚೆನ್ನಾಗೇ ಇದ್ದೀರಾ ನೀವು. ಹ್ಞೂ ಎಲ್ಲಿದ್ಯಾ ನೀನು?
Bakra! One, two, one, two, three, four. Bakra, bakra, three, four. Bakra, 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 bakra.
ನೀವೆಲ್ಲಿರೋದು ma'am? ನೀವೆಲ್ಲಿರೋದು? ಈಗ ಪಾಪ ಯಾವ್ದೊಂದು ಹುಡುಗಿ ಸಿಕ್ಕಿದೆ, ಬೆಂಗಳೂರು ಹುಡುಗಿ ಅಂತೆ ನೋಡಿ ಕೊಟ್ಟಿದ್ದೆ ಫೋನ್, ಐದು ನಿಮಿಷ ಆಯ್ತು. ಪಾಪ ನಾನು ಹಿಂದೆನೇ ಅಲಿಬೇಕು ಅವರು. ಏ ನನಗೆ ಆಗಲ್ಲಪ್ಪ, ಇದೇ ತರ ಮಾಡ್ತಿದೀಯ ಅಲ್ಲ. ಆ ಹುಡ್ಗಿನೇ ನನ್ನ ಜೊತೆ ಕರ್ಕೊಂಡ್ ಬರಕ್ಕಾಗುತ್ತಾ? ಬರ್ತೀರಾ ಮ್ಯಾಮ್? ಇಲ್ಲೇ ಇದ್ದಾರಂತೆ ಹತ್ರ.
தான் வண்டி வருதா அன்னைக்கு வரலையும்.
ಎರಡೇ ನಿಮಿಷ ಅಂತೆ.
ನೀವು ಹೋಗಿ ಕೊಡಿ. ಅವ್ರು ಹೋಗ್ ಬರ್ತೀವಿ ನಡೀರಿ ನೀವು. ಅಯ್ಯೋ, ನಿಮಗೇನಾದ್ರು ತೊಂದರೆ ಕೊಟ್ಟಿದ್ರೆ ಅವ್ರ ಮೊಬೈಲ್ ಅವ್ರ ಹತ್ರ ಮಾತಾಡ್ತೀವಿ, ನಿಮಗೇನ್ರಿ ತೊಂದ್ರೆ? ನಾವು ಮಾತಾಡ್ತೀವಲ್ಲ ಬಿಡಿ. ಅವ್ರೇನೋ ಹೆಲ್ಪ್ ಮಾಡಿದ್ದಾರೆ ನಮ್ಗೆ, ಅವ್ರೇನೋ ಹೆಲ್ಪ್ ಮಾಡಿದ್ದಾರೆ ನಮ್ಗೆ. ನಿಮ್ಗೆ ಯಾಕಣ್ಣ?
ಅಕ್ಕಿಂದೆಲ್ಲ ಯಾರು ಯಾರು ಯಾರು?
ಇರಿ ಒಂದ್ ಐದು ನಿಮಿಷ. ಇಲ್ಲಾಂದ್ರೆ ನನ್ ಜೊತೆಗ್ ಬನ್ನಿ, ನನ್ ಜೊತೆಗ್ ಬನ್ನಿ, ನನ್ ಜೊತೆಗ್ ಬನ್ನಿ.
ನಾನೇ ಬರ್ಲಿ ನಿಮ್ ಜೊತೆಗೆ, ನಾನೇ ಬರ್ಲಿ ನಿಮ್ ಜೊತೆಗೆ, ನಾನೇ ಬರ್ಲಿ ನಿಮ್ ಜೊತೆಗೆ.
ಒಂದ್ ಅಲ್ಲ, ಎರಡೇ ಎರಡು ನಿಮಿಷ ಬನ್ನಿ ಮ್ಯಾಮ್, ಪ್ಲೀಸ್ ಬನ್ನಿ.
ಇಲ್ಲೇ ಕರೀರಿ ಲೊಕೇಶನ್. ಇಲ್ಲ ಇಲ್ಲ, ನನ್ ಫೋನ್ ಕೊಡಿ ನೀವು.
ಅಲ್ಲ, ನಿಮ್ಗೊಂದು ಸೀರೆ ಕೊಡ್ತೀನಿ ಬನ್ನಿ.
ಏನು ಬೇಡ ನನ್ಗೆ.
ಅಲ್ಲ, ಸೀರೆ ಕೊಡ್ತೀನಿ ಮ್ಯಾಮ್. ಅಲ್ಲ ಬನ್ನಿ, ನಿಮ್ಗೊಂದು ಅಲ್ಲ ಸೀರೆ ಕೊಡ್ತೀನಿ ಬನ್ನಿ. ಅಲ್ಲ ಸೀರೆ ಕೊಡ್ತೀನಿ ಬನ್ನಿ. ಅಲ್ಲ ಸೀರೆ ಕೊಡ್ತೀನಿ ಬನ್ನಿ. ನೋಡಿ, ನಿಮ್ ಹುಡ್ಗಂಗ್ ಒಳ್ಳೆ ಬಟ್ಟೆ ಕೊಡ್ತೀನಿ ಬನ್ನಿ.
Three four Bakra Bakra three four Bakra Bakra ಮೇಲ್ ಮೇಲ್ ಡೌರಾಣಿ ಓ ಓ ಒಳಗೊಳಗ್ಲೋ.
ಕೊನೆಗೆ ಆ ಹುಡ್ಗಿನ ಇಲ್ಲೇ ಇಲ್ಲ ಪ್ರ್ಯಾಂಕ್ ಮಾಡಿದೆ ಅಂತ ಗೊತ್ತಾದ ತಕ್ಷಣ ಓಡ್ ಓಡ್ಬಿಟ್ರು ಅವರ ಅಮ್ಮ ಮಗಳು. ಕೊನೆಗೆ ನಾವು ಸ್ವಲ್ಪ ಪರ್ಚೇಸ್ ಮಾಡಿಕೊಂಡು ಬಂದ್ವಿ. Thank you so much watch ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ರೀತಿಯಿಂದ ಡೌರಾಣಿ ರೂಪ. ಮತ್ತೆ ಇನ್ನೊಂದು ಬಕ್ರ ವಿಡಿಯೋಗೆ ವೆಯ್ಟ್ ಮಾಡಿ.